ನೋಡಿ, ಪರಮೇಶ್ವರ್ ಅವ್ರದ್ದು ಹುಟ್ಟುಹಬ್ಬ, ಎಪ್ಪತ್ಮೂರನೇ ವರ್ಷದ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬಕ್ಕೆ ಎಲ್ಲ ಅಭಿಮಾನಿಗಳಿಂದ ಅಭಿಮಾನಪೂರ್ವಕವಾಗಿ ಶ್ರೀಯುತ ಗೃಹ ಸಚಿವರಾದ ಕರ್ನಾಟಕ ಘನತೆವೆತ್ತ ಸರ್ಕಾರ ಜಿ ಪರಮೇಶ್ವರ್ ಅವ್ರಿಗೆ ಹುಟ್ಟುಹಬ್ಬಕ್ಕೆ ಸನ್ಮಾನ ಮಾಡೋದಕ್ಕೆ ಯಾವ ರೀತಿ ತುದಿಗಾಲಲ್ಲಿ ನಿಂತಿದ್ದಾರೆ ನೋಡಿ ಎಲ್ಲರೂ. ಜಿಲ್ಲಾ ಗ್ರಾಮ ಮಟ್ಟದಿಂದ ಹಿಡಿದು ಗ್ರಾಮ, ತಾಲ್ಲೂಕು, ಜಿಲ್ಲಾ ಮಟ್ಟದಿಂದ ಹಾಗೆಲ್ಲ ಕಾರ್ಯಕರ್ತರಿಂದ ಹಿಡಿದು ಮುಖಂಡರುಗಳಿಂದ ಹಿಡಿದು ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ತಾಲೂಕು ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಜಿಲ್ಲಾ ಪಂಚಾಯಿತಿ ಸದಸ್ಯರು, ಉಪಾಧ್ಯಕ್ಷರು, ಅಧ್ಯಕ್ಷರು, ಸದಸ್ಯರು ಎಲ್ಲರೂ, ಹಾಗೆ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು, ಜಿಲ್ಲಾ ಉಸ್ತುವಾರಿಗಳು, ಹಾಗೆ ಇವರೆಲ್ಲ ಸೇರಿಕೊಂಡು ಪರಮೇಶ್ವರ್ ಅವ್ರಿಗೆ ಅಭಿಮಾನಪೂರ್ವಕವಾಗಿ ಸನ್ಮಾನ ಮಾಡ್ತಾಯಿದ್ದಾರೆ. ಎಷ್ಟು ದೊಡ್ಡ ಹಾರ ಟ್ರೈನಲ್ಲಿ ಮುಂದಿನ ಭವಿಷ್ಯದ ಮುಖ್ಯಮಂತ್ರಿ ಎಂದೇ ಬಿಂಬಿಸಲಾಗ್ತಾ ಇರ್ತಕ್ಕಂಥ ಶ್ರೀಯುತ ಪರಮೇಶ್ವರ್ ಅವ್ರಿಗೆ ಮುಂದಿನ ದಿನಗಳಲ್ಲಿ ರಾಜಕೀಯ ಭವಿಷ್ಯ ಉಜ್ವಲವಾಗಲಿ ಅಂತ ನಾವು ಕೂಡ ಕ್ಷಿಪ್ರ ಕ್ರಾಂತಿ ಮೀಡಿಯಾ ಮೂಲಕ ಕೇಳ್ಕೊತಾ ಇದ್ದೀವಿ. ಹಾಗೆ ಪರಮೇಶ್ವರ್ ಅವರು ಇದೇ ರೀತಿ ಜನಗಳ ಮಧ್ಯೆ ನೋಡಿ, ಯಾವುದೇ ರಾಜಕಾರಣಿ ಈ ರೀತಿ ಬಂದು ನಿಂತ್ಕೊಳ್ಳೋದಿಲ್ಲ, ಹಾಗೆ ಇಷ್ಟು ಸೌಜನ್ಯವಾಗಿ ವರ್ತಿಸೋದಿಲ್ಲ, ಹಾಗೆ ಕೇಳಿದಂಥ ಎಲ್ಲ ಪ್ರಶ್ನೆಗಳಿಗೂ ಸಮಾಧಾನಕರವಾಗಿ ಉತ್ತರ ನೀಡೋದಿಲ್ಲ. ಇವರು ವಿಭಿನ್ನವಾಗಿ ನಿಲ್ತಾರೆ ರಾಜಕಾರಣದಲ್ಲಿ. ಇಂಥ ವ್ಯಕ್ತಿಗಳು ನಮಗೆ ಬೇಕು, ಇಂಥ ವ್ಯಕ್ತಿನ ಉಳಿಸೋಣ, ಬೆಳೆಸೋಣ ಅಂತ ಹೇಳ್ತಾ ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇನ್ನು ಪರಮೇಶ್ವರ್ ಅವ್ರದ್ದು ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ.